ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Adda Warriors YouTube channel ಕಡೆಯಿಂದ ಸ್ವಾಗತ. ಅದರ ಜೊತೆಗೆ ಎಲ್ಲರಿಗೂ 77ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಡಿಯೋದೊಳಗೆ ನಮ್ಮ ಗಣರಾಜ್ಯೋತ್ಸವ ಮೊದಲನೇ ಬಾರಿಗೆ ಯಾವಾಗ ಜಾರಿಗೆ ಬಂತು ಮತ್ತು ಈ ವರ್ಷದ ಪ್ರಸ್ತುತ ಗಣರಾಜ್ಯೋತ್ಸವದ ಅತಿಥಿಯಾಗಿ ಯಾವ ದೇಶದ ಅಧ್ಯಕ್ಷರುಗಳು ಭಾಗವಹಿಸ್ತಾರಂತ ಒಂದು ಸ್ವಲ್ಪ ಚುಟುಕು ಮಾಹಿತಿಯನ್ನು ತಿಳ್ಕೊತಾ ಹೋಗೋಣ. ಹಾಗಾದರೆ ಮೊದಲನೇದಾಗಿ ಇಲ್ಲಿ ನಮ್ಮ ಭಾರತ ಆಗಸ್ಟ್ 15, ಯಾವಾಗ ಆಗಸ್ಟ್ 15 1947ರಂದು ಸ್ವಾತಂತ್ರ್ಯವಾದ ನಂತರ ದೇಶದ ಮೊದಲ ಕಾನೂನು ಸಚಿವರು ಯಾರು? ನಮ್ಮ ಭಾರತ ಸಂವಿಧಾನದ ಪಿತಾಮಹ ಅಂತ ಕರೆಸಿಕೊಳ್ಳುವ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ನೇತೃತ್ವದೊಳಗೆ ಆಗಸ್ಟ್ 29ರಂದು ಒಂದು ಕರಡು ಸಮಿತಿಯನ್ನು ನೇಮಕ ಮಾಡ್ತಾರ. ಏನು ಮಾಡ್ತಾರ? ಕರಡು ಸಮಿತಿಯನ್ನು ನೇಮಕ ಮಾಡ್ತಾರ. ಈ ಸಮಿತಿಯು ಸಂವಿಧಾನ ಕರಡನ್ನು ಸಿದ್ಧಪಡಿಸಿ ನವೆಂಬರ್ 4, 1947ರಂದು ವಿಧಾನಸಭೆಯೊಳಗೆ ಮಂಡಿಸ್ತದ. ಅವಾಗ ವಿಧಾನಸಭೆ ಅಂತಿದ್ದಾರೆ ಲೋಕಸಭೆಗೆ, ಇಲ್ಲಿ ಮಂಡನೆ ಮಾಡ್ತದೆ. ನಂತರ ಇದನ್ನು ನವೆಂಬರ್ 26, 1949ರಂದು ಅಂಗೀಕಾರ ಮಾಡ್ತದೆ ನೋಡಿ ಸ್ನೇಹಿತರೆ ಈ ಕರಡನ್ನು. ನಂತರ ಇದು ಜನವರಿ 26, 1950ರಿಂದ ಗಣರಾಜ್ಯೋತ್ಸವವಾಗಿ ಪ್ರತಿ ವರ್ಷ ಆಚರಣೆ ಮಾಡ್ತಿದ್ದಾರೆ. ಹಾಗಾದ್ರೆ ಮೊದಲನೇ ಗಣರಾಜ್ಯೋತ್ಸವವನ್ನು ಯಾವಾಗ ಆಚರಣೆ ಮಾಡಿದರು? 1950ರಲ್ಲಿ. ಅನೇಕ ಪರಿಷ್ಕರಣೆಗಳು ಮತ್ತು ತಿದ್ದುಪಡಿಗಳ ನಂತರ ಭಾರತ ಸಂವಿಧಾನ ಜನವರಿ 26, 1950ರಂದು ಜಾರಿಗೆ ಬರ್ತದೆ ನೋಡಿ ಸ್ನೇಹಿತರೆ. ಯಾವಾಗ? 1950 ಜನವರಿ 26. ನೆಕ್ಸ್ಟು, ಈ ವರ್ಷದ ಗಣರಾಜ್ಯೋತ್ಸವದ ಮೆರವಣಿಗೆ ಎಲ್ಲಿಂದ ಆರಂಭವಾಗಿ ಎಲ್ಲಿ ಕೊನೆಗೊಳ್ತದಪ್ಪ ಅಂದ್ರೆ, ಈ ಆಚರಣೆಗಳ ಕೇಂದ್ರ ಬಿಂದುವಾದ ಮೆರವಣಿಗೆಯು ರಾಷ್ಟ್ರಪತಿ ಭವನದಿಂದ, ಎಲ್ಲಿ ನಮ್ಮ ರಾಷ್ಟ್ರಪತಿಯ ಭವನದಿಂದ ಸುಮಾರು 2 ಮೈಲಿ ಅಂದರೆ 3 ಕಿಲೋಮೀಟರ್ದ ಒಂದು ಉದ್ದದ ಕರ್ತವ್ಯ ಮಾರ್ಗದ ಮೂಲಕ ಹಾಯ್ದು ಇಂಡಿಯಾ ಗೇಟನ್ನು ಪ್ರವೇಶ ಮಾಡಿ ಅಲ್ಲಿಂದ ಕೆಂಪು ಕೋಟೆಯಲ್ಲಿ ಕೊನೆಗೊಳ್ತದ. ಇಲ್ಲಿ ರಾಷ್ಟ್ರಪತಿ ಭವನದಿಂದ ಪ್ರಾರಂಭವಾಗಿ ನಂತರ ಕರ್ತವ್ಯ ಮಾರ್ಗದ ಮೂಲಕ ಹಾದು ಇಂಡಿಯಾ ಗೇಟನ್ನು ಪ್ರವೇಶ ಮಾಡಿ ಅಲ್ಲಿಂದ ಕೊನೆಯದಾಗಿ ದೆಹಲಿಯ ರೆಡ್ ಫೋರ್ಟಲ್ಲಿ ಕೊನೆಗೊಳ್ತದ. ಒಟ್ಟು 3 ಕಿಲೋಮೀಟರ್ ಉದ್ದದ ಒಂದು ಮೆರವಣಿಗೆ ಆಗಿರ್ತದೆ ಇದು. ಹಾಗಾದರೆ ಈ 2026ರ 77ನೇ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಯಾಗಿ ಯಾವ ದೇಶದ ಅಧ್ಯಕ್ಷರು ಭಾಗವಹಿಸ್ತಿದಾರಪ್ಪ ಅಂದ್ರೆ, ಯುರೋಪಿಯನ್ ಯೂನಿಯನ್ನ ಕೌನ್ಸಿಲ್ನ ಅಧ್ಯಕ್ಷರಾದ ಶ್ರೀ ಅಂಟೋನಿಯೋ ಕೋಸ್ಟಾ. ಯಾರು? ಅಂಟೋನಿಯೋ ಕೋಸ್ಟಾ ಮತ್ತು ಯುರೋಪಿಯನ್ ಆಯೋಗದ ಅಧ್ಯಕ್ಷರು ಯಾರವರು? ಶ್ರೀಮತಿ ಉರ್ಸುಲಾ ವಾನ್ ಡೆರ್ ಲೇಯನ್. ಇವರು ಈ 2026ರ ನಮ್ಮ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದಾರೆ ನೋಡಿ ಸ್ನೇಹಿತರೆ. ಹಾಗಾದರೆ 1950ರ ಮೊದಲನೇ ಗಣರಾಜ್ಯೋತ್ಸವದ ಅತಿಥಿಯಾಗಿ ಯಾರು ಭಾಗವಹಿಸಿದ್ರು? ಇಂಡೋನೇಷ್ಯಾದ ಅಧ್ಯಕ್ಷರಾದ ಅಂದಿನ ಅಧ್ಯಕ್ಷರು ಸುಕ್ಯಾರ್ನೋ ಅವರು ಭಾಗವಹಿಸಿರ್ತಾರೆ. ಎಲ್ಲರೂ ನೆನಪಿಟ್ಕೊಳ್ಳಿ, ಈ ವರ್ಷದ ಅತಿಥಿಯಾಗಿ ಯಾರು ಭಾಗವಹಿಸಿದ್ರಂತ ನೆನಪಿಟ್ಕೋಬೇಕಾಗ್ತದೆ. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲಾದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. Once again thank you.